Hello, Ghibli image, Ghibli image, Ghibli image ಎಲ್ಲರೂ ಇವಾಗ ಅದೇ ಹೇಳ್ತಾರೆ. ಸೊ ಹೇಗೆ ಮಾಡೋದು ಅಂತ ನಾನು ಜಸ್ಟ್ ತ್ರೀ ಸ್ಟೆಪ್ಸಲ್ಲಿ ಹೇಳ್ತೀನಿ. ಫಸ್ಟ್ ಯಾವುದಾದ್ರು ಬ್ರೌಸರಲ್ಲಿ ಓಪನ್ ಮಾಡಿ. ಬ್ರೌಸರ್ ಓಪನ್ ಮಾಡ್ತಾ ಇದ್ದಂಗೆ ನೀವು ಗೂಗಲ್ಗೆ ಹೋಗಿ, ಗೂಗಲಲ್ಲಿ ನೀವು first step chat G P T ಅಂತ ಹಾಕಿ ಇಲ್ಲಿ ಸರ್ಚ್ ಮಾಡಿ. ನೀವು ಚಾಟ್ ಜಿ ಪಿ ಟಿ ಹಾಕಿ ನೀವು ಸರ್ಚ್ ಕೊಟ್ಟಾಗ ಫಸ್ಟ್ ಯಾವ್ದು ಬರುತ್ತೆ? Introducing chat G P T, ಅದನ್ನ ಕ್ಲಿಕ್ ಮಾಡಿ. ಇದು ಓಪನ್ ಆಗುತ್ತೆ, ಈ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಆ್ಯಡ್ ಇಮೇಜ್, ನೀವು ನಿಮ್ದು ಯಾವ್ದಾದ್ರು ಒಂದು ಫೋಟೋನ ಇಟ್ಕೊಂಡು ರೆಡಿ ಇಟ್ಕೊಂಡಿರಿ, ಆ ಇಮೇಜ್ನ ಇಲ್ಲಿ ನಾವು ಹಾಕಬೇಕಾಗತ್ತೆ. ಹೇಗೆ ಅಂತ ಇಲ್ಲಿ ನೋಡಿ ನೋಡ್ಬೋದಲ್ಲ. ಈಗ see, I can show you. ಇಲ್ಲಿ ಆಸ್ಕ್ ಅಂತ ಇರುತ್ತೆ. ಸೊ ಇಲ್ಲಿ ಕ್ಲಿಕ್ ಮಾಡಿದಾಗ we come to this place. ಇಲ್ಲಿ ಅಟ್ಯಾಚ್ ಅಂತ ಇರುತ್ತೆ. ಅಲ್ಲಿ ಕ್ಲಿಕ್ ಮಾಡಿದಾಗ ನೀವು ನಿಮ್ಮ ಇಮೇಜ್ನ ಬ್ರೌ ನಿಮ್ಮದು ಸಿಸ್ಟಮಿಂದ ತೊಗೊಂಡು ಹಾಕೋಬೋದು. ನಾನೊಂದು ಇಮೇಜ್ ಹಾಕಿದ್ದೀನಿ ಈಗ. ಇಲ್ಲಿ ನೆಕ್ಸ್ಟ್ ನೆಕ್ಸ್ಟ್ ನಾನು ಏನು ಹಾಕ್ತೀನಿ, show me in Studio Ghibli image ಅಂತ ಹಾಕ್ತೀನಿ. ಪ್ರಾಂಪ್ಟ್ ಹೇಗೆ ಬರುತ್ತೆ ನೋಡಿ. ಇದು ಹಾಕಿದ್ಮೇಲೆ ನಮಗೆ ಈ ಪ್ರಾಂಪ್ಟ್ ಕೊಟ್ಟ ಮೇಲೆ ಇಮೇಜ್ ಜನ್ರೇಟ್ ಆಗುತ್ತೆ. ಇಮೇಜ್ ಜನ್ರೇಟ್ ಆಗಿ ಅದೇ ಥರ ಇರೋ ಒಂದು ಈ ಇಮೇಜ್ ಬಂದಿದೆ. ಸೂಪರ್ ಆಗಿದೆ ಅಲ್ವಾ? ಎಷ್ಟು easy, simple, just in three steps. ನೀವು ಟ್ರೈ ಮಾಡಿ Ghibli image. Thanks for watching. Please subscribe if you like this video. ಇದೇ ಥರ ವೀಡಿಯೋಸ್ ಪೋಸ್ಟ್ ಮಾಡ್ತಿರ್ತೀನಿ ಮತ್ತೆ. Thank you.